ಕನ್ನಡದ ಪ್ರೇಕ್ಷಕರಿಗೆ ಇವತ್ತೇನು ಪ್ರೇಮಿಗಳ ದಿನ ಒಂದು ಅದ್ಭುತವಾದ ಸಂದೇಶವನ್ನು ಈ ಸಿನಿಮಾದ ಮುಖಾಂತರ ಕೊಟ್ಟಿದ್ದಾರೆ. ಇವತ್ತಿನ ಯುವ ಪೀಳಿಗೆ ಏನು ಪ್ರೀತಿ ಪ್ರೇಮದ ಹುಚ್ಚಿನಲ್ಲಿ ಮದುವೆಯನ್ನಾಗಿ ನಂತರ ಅದು ಡೈವರ್ಸ್ ಮಟ್ಟಕ್ಕೆ ಹೋಗುತ್ತಲ್ವಾ, ಅದಲ್ಲ ಜೀವನ. ಆಮೇಲೆ ಅವರಿಗೆ ಬದುಕು ಬಹಳ ದೊಡ್ಡದಾಗಿದೆ. ಅವಾಗ ಪ್ರೀತಿಸೋದನ್ನ ಕಲಿಯೋದು ಹೇಗೆ ಅನ್ನೋದನ್ನ ಈ ಒಂದು ಚಿತ್ರದ ಮುಖಾಂತರ ಅದ್ಭುತವಾಗಿ ಜನರಿಗೆ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಇವತ್ತಿನ ಯುವ ಪೀಳಿಗೆಗೆ ಈ ಸಿನಿಮಾ ಒಂದು ಮುಂದೆ ಅವರ ಫ್ಯೂಚರ್ನಲ್ಲಿ ತಿಳ್ಕೊಳ್ಳೋದು ಬಹಳಷ್ಟು ಇರುತ್ತೆ. ಹಾಗಾಗಿ ಈ ಸಿನಿಮಾವನ್ನ ಎಲ್ಲ ಯುವ ಪೀಳಿಗೆ ನೋಡಿ ಇವತ್ತಿನ ಪ್ರೇಮಿಗಳ ದಿನಕ್ಕೆ ಅರ್ಥಪೂರ್ಣವಾದ ಒಂದು ಸಿನಿಮಾವನ್ನ ಮುನೇಗೌಡರು ಬ್ಯಾನರ್ ಮುಖಾಂತರ ಕೊಟ್ಟಿದ್ದಾರೆ.
Pruthvi Ambar sir acting ಎಲ್ಲ ಹೆಂಗ್ ಬಂದಿದೆ ಸರ್?
ಎಲ್ಲ ನಟರು ಕೂಡ ಅದ್ಭುತವಾಗಿ ಅವರ ನಟನೆಯನ್ನ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಆಕ್ಟಿಂಗ್ ಬಂದಿದೆ. ಲಾಸ್ಟಲ್ಲಿ ತಾಯಿ ಸೆಂಟಿಮೆಂಟು ಮತ್ತೆ ಏನು ಇಬ್ರು ಪ್ರೇಮಿಗಳು ದೂರ ಆಗಿ ಮತ್ತೆ ಅವ್ರು ಒಂದಾಗಿ ಒಂದು ಬದುಕನ್ನ ಹೇಗೆ ಸಾಗಿಸ್ತಾರೆ ಅನ್ನೋದನ್ನ ಬಹಳ ಅದ್ಭುತವಾಗಿ ಕ್ಲೈಮ್ಯಾಕ್ಸ್ ಅಲ್ಲಿ ತೋರಿಸಿದ್ದಾರೆ.
ಮೂವಿ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಎಲ್ಲಾರು ನೋಡಿ ಮೂವಿನ, ನಿಯರೆಸ್ಟ್ ಥಿಯೇಟರ್ಗೆ ಹೋಗಿ.
Pruthvi Ambar sir acting ಎಲ್ಲ ಹೆಂಗಿದೆ?
ಪೃಥ್ವಿ ಅಂಬರ್ ಸರ್ದು ಹೇಳಕ್ಕಾಗತ್ತಾ? ನೀವೇ ನೋಡಿದಿರಲ್ಲ, ತುಂಬಾ ಚೆನ್ನಾಗಿದೆ. ಎಲ್ಲಾರು ಬನ್ನಿ. ಪೃಥ್ವಿ ಅಂಬರ್ ಸರ್ದು ಅಷ್ಟೇ, ಪ್ರಮೋದ್ ಸರ್ದು ಅಷ್ಟೇ, ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಲೈಫ್ ಅಂಡ್ ಲವ್ ಸ್ಟೋರಿ, ಬನ್ನಿ, ಸಪೋರ್ಟ್ ಮಾಡಿ. Thank you.
ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಆಕ್ಟಿಂಗ್ ಪ್ರಮೋದ್ ಸರ್ ಮತ್ತೆ ಪೃಥ್ವಿ ಅಂಬರ್ ಸರ್ ಇಬ್ಬರದು ಚೆನ್ನಾಗಿ ಇಷ್ಟ ಆಯ್ತು. ಲವರ್ಸ್ ಡೇ ದಿವಸ ಒಳ್ಳೆ ಲವ್ ಸ್ಟೋರಿ ಬಂದಿದೆ ಅಂತ ಖುಷಿ ಆಯ್ತು. ನನಗೆ ಪೃಥ್ವಿ ಅಂಬರ್ ತರ ಒಂದು ಒಳ್ಳೆ ಜೋಡಿ ಸಿಗಲಿ ಅನ್ನೋಷ್ಟು ತುಂಬಾ ಖುಷಿ ಆಗಿದೆ sir. Thank you sir.
ಹೇಗಿದೆ ಸರ್ ಮೂವಿ?
ಸಿನಿಮಾ ಮಾತ್ರ ತುಂಬಾ ಚೆನ್ನಾಗಿದೆ. ಯಾಕೆಂದ್ರೆ ಎರಡು ದೋಣಿ ತರ, ಅಂದ್ರೆ ಒಂದು ತಾಯಿ ಮೇಲೆ ಪ್ರೀತಿ, ಒಂದು ಹೆಂಡತಿ ಕಟ್ಕೊಂಡು ಹೆಂಡತಿ ಬಿಟ್ಟು ಹೋದಾಗ, ಅಂದ್ರೆ ಮಿಸ್ಕಮ್ಯುನಿಕೇಶನ್ ಇಂದ ಬಿಟ್ಟು ಹೋದಾಗ ಏನಾಗುತ್ತೆ ಪರಿಸ್ಥಿತಿ ಅನ್ನೋದನ್ನ, ಈಗ ಮದುವೆ ಆಗಕ್ ಮುಂಚೆ ಇರೋ ಲವ್ಗುನು ಮದುವೆ ಆದ್ಮೇಲೆ ಇರೋ ಲವ್ಗುನು ಡಿಫ್ರೆನ್ಸ್ ಏನು ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ.
ಈ ವ್ಯಾಲೆಂಟೈನ್ಸ್ ಡೇ ಇದು ಪ್ರೇಮಿಗಳ ದಿನಾಚರಣೆ ಇವತ್ತು.
ಪರ್ಫೆಕ್ಟ್ ಆಗಿದೆ ಇವತ್ತು.
ಪರ್ಫೆಕ್ಟ್ ಆಗಿದೆ.
ಯಾಕಂದ್ರೆ ಇವತ್ತ ಇವತ್ತು ರಿಲೀಸ್ಗೆ ಪರ್ಫೆಕ್ಟ್ ಆಗಿರೋ ಸಿನಿಮಾ ಇದು. ಆಮೇಲೆ ಎಲ್ಲರೂ ತಿಳ್ಕೊಬೇಕಾದಂತ ಸಿನಿಮಾ. ನಿಜವಾದ ಪ್ರೀತಿ ಏನು ಅನ್ನೋದು ಇದ್ರಲ್ಲಿ ಗೊತ್ತಾಗುತ್ತೆ. ಸಿನಿಮಾ ತುಂಬಾ ಚೆನ್ನಾಗಿದೆ, ಆಮೇಲೆ ಸೆಂಟಿಮೆಂಟ್ ಚೆನ್ನಾಗಿದೆ, ಲೊಕೇಶನ್ ಚೆನ್ನಾಗಿದೆ, ಆಮೇಲೆ ಎಲ್ಲಾ ಕಲಾವಿದರು ತುಂಬಾ ಚೆನ್ನಾಗಿ ಅದ್ಭುತವಾಗಿ ಮಾಡಿದ್ದಾರೆ. ಆಮೇಲೆ ನಿರ್ದೇಶಕರಂತೂ ಎಲ್ಲೂ ಬೋರ್ ಆಗದಂಗೆ ನೀಟಾಗಿ ಫ್ಲೋ ಅಲ್ಲಿ ಹೋಗಿದೆ ಸಿನಿಮಾ. ತುಂಬಾ ಚೆನ್ನಾಗಿದೆ. ಎಲ್ಲರೂ ನೋಡಿ ಕನ್ನಡ ಸಿನಿಮಾ ಬೆಳೆಸಿ ಬನ್ನಿ. Thank you.
Family attachment ಇದೆ, ಲವ್ ಸೆಂಟಿಮೆಂಟ್ ಇದೆ. ಲವ್ ಅಲ್ಲಿ ಯಾಕೆ ಜಗಳ ಆಗುತ್ತೆ ಅಂತ ಬಂದಿರುತ್ತೆ. ಈ ಫಿಲಂ ನೋಡಿದ್ರೆ ಯಾಕೆ ಜಗಳ ಆಡಬಾರ್ದು, ನಾವು ಹೊಂದ್ಕೊಂಡು ಹೋಗ್ಬೇಕು ಅನ್ನೋದು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಎಲ್ಲಾ ಯೂತ್ಗಳು ಬಂದು ಫಿಲಂ ಚೆನ್ನಾಗಿ ನೋಡ್ಬೇಕು.